ಪ್ರಿಯ ವೀಕ್ಷಕರೇ ನಮಸ್ತೆ ಹಾಗೂ ಎಲ್ಲರಿಗೂ KanNadA DiY aRts ಪೇಜ್ಗೆ ಸ್ವಾಗತ. ನಾವು ಇವತ್ತು ಮಾಡಕ್ಕೆ ಹೊರಟಿರ್ತಕ್ಕಂಥ ವರ್ಕ್ ಏನಂತ ಅಂದರೆ ಈ ಹ್ಯಾಂಗಿಂಗ್ ಪಾಟ್. ಹೌದು, ನೋಡೋಕೆ ಈ ರೀತಿ ಫ್ಯಾನ್ಸಿ ಆಗಿರೋ ಈ ಹ್ಯಾಂಗಿಂಗ್ ಪಾಟ್ನ ಮಾಡೋದು ತುಂಬ ಸುಲಭ. ಹಾಗೆ ಇದನ್ನು ಮಾಡಬೇಕಾಗಿರೋಂಥ ರಾ ಮೆಟೀರಿಯಲ್ಸ್ನ ನೋಡೋದಾದರೆ ಅದು ಕೂಡ ಮನೆಯಲ್ಲೇ ಸಿಗುವಂಥ ವಸ್ತುಗಳಾಗಿರುತ್ತೆ. ತೆಂಗಿನ ಚಿಪ್ಪು ವೇಸ್ಟ್ ಅಂತ ಬಿಸಾಡ್ತೀರಾ, ಅದನ್ನು ಬಳಸ್ಕೋಬೋದು. ಹಾಗೆ ಸಣ್ಣ ಪುಟ್ಟ ಪ್ಲೈವುಡ್ ಪೀಸಸ್ ಅದನ್ನು ಕೂಡ ಬಳಸ್ಕೊಂಡಿದ್ದೀವಿ. ಬನ್ನಿ ಡೀಟೇಲ್ ಆಗಿ ಏನೇನು ಯೂಸ್ ಮಾಡಿದ್ದೀವಿ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ನಾನು ಮೊದಲೇ ಹೇಳಿದಾಗೆ ಇಲ್ಲಿ ತೆಂಗಿನ ಚಿಪ್ಪನ್ನ ಬಳಸ್ತಾ ಇದ್ದೀವಿ, ಮತ್ತು ಕೆಲಸ ಎಲ್ಲ ಆಗಿ ಲಾಸ್ಟಲ್ಲಿ ಮಿಕ್ಕಿರ್ತಕ್ಕಂಥ ಪ್ಲೈವುಡ್ನ ಬಳಸ್ತಾ ಇದ್ದೀವಿ. ದಾರ ಅಥವಾ ವೈರ್ ಯಾವುದಾದ್ರೂ ಬಳಸ್ಬೋದು ನಿಮಗೆ. ಅದ್ರ ಜೊತೆಗೆ ನಾನು ಬ್ಲ್ಯಾಕ್ ಪೇಂಟ್ನ ಬಳಸ್ತಾ ಇದ್ದೀನಿ, ನೀವು ಸುಣ್ಣ ಅಥವಾ ಬೇರೆ ಕಲರ್ನು ಕೂಡ ಬಳಸ್ಬೋದು. ಇಲ್ಲ ಹಾಗೆ ಬಿಡ್ತೀನಿ ಅಂದರೆ ಹಾಗೇನೂ ಬಿಡ್ಬೋದು. ಅದ್ರ ಜೊತೆಗೆ ಪೇಷನ್ಸು, ಡೆಡಿಕೇಶನು ಮತ್ತು ಇಂಟ್ರೆಸ್ಟು ಇದು ಮೂರು ಇತ್ತು ಅಂದರೆ ಆರಾಮಾಗಿ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಒಂದೆರಡು ಮೂರು ಆರ್ಟ್ ವರ್ಕ್ ಮಾಡಿದ್ರೆ ನಿಮಗೆ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಮೊದಲಿಗೆ ನಾವು ಫ್ರೇಮ್ ವರ್ಕ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಆ ಎಲ್ ಶೇಪ್ಗೆ ಎರಡು ಮರದ ಪೀಸ್ಗಳು ಜೊತೆಗೆ ಬೇಸ್ಗೆ ನಾನು ಒಂದು ಪ್ಲೈವುಡ್ ಪೀಸ್ನ ತಗೋತಾ ಇದ್ದೀನಿ. ನಾನು ತಗೊಂಡಿರೋ ಈ ಪ್ಲೈವುಡ್ ಸೈಜ್ 8 ಇಂಚ್ಗೆ 18 ಇಂಚ್ ಇದೆ. ಈಗ ನಾವು ಈ ಬೇಸ್ ಮತ್ತು ಆ ಎಲ್ದು ಕಾಲಮ್ನ ಕನೆಕ್ಟ್ ಮಾಡಬೇಕು. ಅದಕ್ಕೆ ಒಂದು ಪೊಸಿಷನ್ ಸೆಟ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು 8 ಇಂಚ್ ಸೈಡಲ್ಲಿ 4 ಇಂಚ್ ಮಿಡ್ ಪಾಯಿಂಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ದೊಡ್ಡ ಸೈಜಲ್ಲಿ ಒಂದು ಸೈಡಿಂದ 2 ಇಂಚಸ್ನ ಬಿಟ್ಟು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಎರಡು ಲೈನ್ ಮೀಟ್ ಆಗುತ್ತಲ್ಲ, ಆ ಮೀಟ್ ಆಗೋ ಪಾಯಿಂಟ್ ಬಂದು ನಾವು ನಿಲ್ಸೋ ಕಾಲಮ್ದು ಮಿಡ್ ಪಾಯಿಂಟ್ ಆಗಿರುತ್ತೆ. ಮಿಡ್ ಪಾಯಿಂಟ್ ಮಾರ್ಕ್ ಆಗಿದೆ. ಹಾಗೆ ಸ್ಕ್ರೂ ಅಥವಾ ಮೊಳೆ ಹೊಡಿಲಿಕ್ಕೆ ಕೂಡ ಒಂದು 10-10 mm ಬಿಟ್ಟು ಎರಡು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಬೇಕಂದರೆ ಫಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಲೂಸ್ ಅಂತ ಅನ್ನಿಸ್ತು ಅಂದರೆ ಇನ್ನೊಂದು ಮೊಳೆನೂ ಕೂಡ ಹೊಡಿಬೋದು. ಈಗ ಮಾರ್ಕ್ ಮಾಡಿರೋ ಜಾಗಕ್ಕೆ ಹೋಲ್ಸ್ ಮಾಡ್ಕೊಳ್ಳೋಣ. ಹೋಲ್ಸ್ ಮಾಡದೆ ಡೈರೆಕ್ಟಾಗಿ ಮೊಳೆನೂ ಹೊಡಿಬೋದು, ಆದರೆ ವಿತೌಟ್ ಹೋಲ್ಸ್ ಮೊಳೆ ಹೊಡಿಬೇಕಾದ್ರೆ ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂದರೆ ಅಲೈನ್ಮೆಂಟ್ ಕರೆಕ್ಟಾಗಿ ಬರಲ್ಲ, ಹಾಗೆ ಮರ ಸೀಲ್ ಬಿಡೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಫಸ್ಟೇ ಹೋಲ್ ಹಾಕೊಂಡ್ರೆ ಮಾರ್ಕಿಂಗಿಗೆ ಮತ್ತು ಜಾಯ್ನಿಂಗಿಗೆ ಈಸಿಯಾಗಿರುತ್ತೆ. ಈ ಎರಡು ಎಲ್ ಶೇಪಿನ ಪೀಸ್ಗಳಿಗೂ ಕೂಡ ಫಸ್ಟೇ ಮಾರ್ಕ್ ಮಾಡ್ಕೊಂಡಿದ್ವಿ, ಅದಕ್ಕೆ ಹೋಲ್ನ ಹಾಕ್ಕೊಂಡಿದ್ದೀವಿ. ಈಗ ಈ ಬೇಸ್ ಪ್ಲೇಟ್ನಲ್ಲಿ ನಾವು ಬಾಟಮಲ್ಲಿ ಸ್ಕ್ರೂ ಹಾಕೋದ್ರಿಂದ ಸ್ಕ್ರೂ ಹೆಡ್ಡು ಹೊರಗಡೆ ಬಂದರೆ ಸ್ಥಳ ಕರೆಕ್ಟಾಗಿ ಕುತ್ಕೊಳ್ಳಲ್ಲ, ಸ್ವಲ್ಪ ಶೇಕ್ ಆಗೋದು ಆ ರೀತಿ ಇರುತ್ತೆ. ಅದಕ್ಕೆ ಏನು ಮಾಡ್ತಾ ಇದ್ದೀವಿ, ಒಂದು ಕೌಂಟರ್ ಹೋಲ್ನ ಮಾಡ್ಕೋತಾ ಇದ್ದೀವಿ. ಆ ಕೌಂಟರ್ ಹೋಲ್ ಇರೋದ್ರಿಂದ ಏನಾಗುತ್ತೆ, ಆ ಸ್ಕ್ರೂದು ಚೆಂಡು ನೀಟಾಗಿ ಒಳಗಡೆ ಕುತ್ಕೊಳ್ಳುತ್ತೆ. ಸೊ ಸ್ಕ್ರೂ ಟಾಪು ಬಾಟಮ್ ಜೊತೆ ಫ್ಲ್ಯಾಟಾಗಿ ಮರ್ಜ್ ಆಗುತ್ತೆ.
ಈಗ ನೀವು ನೋಡಿದ ಹಾಗೆ ಬೇಸ್ ಮತ್ತು ಎಲ್ನ ಕನೆಕ್ಟ್ ಮಾಡಾಯಿತು. ನೆಕ್ಸ್ಟ್ ಸ್ಟೆಪ್ ಬಂದು ನಾವು ಪಾಟ್ಗಳನ್ನ ರೆಡಿ ಮಾಡ್ಕೋಬೇಕು. ಅದಕ್ಕೆ 3 ತೆಂಗಿನ ಚಿಪ್ಪುಗಳನ್ನ ತಗೋತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. 3 ಈಕ್ವಲ್ ಆಗಿರುವಂಥ ಮಾರ್ಕಿಂಗ್ನ ನಾನು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಡ್ರಿಲ್ನ ಮಾಡ್ಕೋತೀನಿ. ಸೊ ಆ ಹೋಲ್ಗಳಲ್ಲಿ ನಾವು 3 ವೈರ್ನ ತಗೊಂಡು ಈಸಿಯಾಗಿ ಅದನ್ನು ಹ್ಯಾಂಗಿಂಗ್ ಮಾಡ್ಕೋಬೋದು.
ಮೊದಲೇ ಹೇಳಿದಾಗೆ ಡ್ರಿಲ್ಲಿಂಗ್ ಆಗಿದೆ. ಈಗ ಈ ರೀತಿ ವೈರ್ ಅಥವಾ ದಾರಾನ ತಗೊಂಡು 3 ಲೈನ್ ಈಕ್ವಲ್ ಆಗಿರೋ ರೀತಿಯಲ್ಲಿ ಕಟ್ಟಬೇಕಾಗುತ್ತೆ. ಈ ರೀತಿಯಲ್ಲಿ ಈ ಎಲ್ನಲ್ಲಿ ನಾನು ಮೇಲೆ ಎರಡೆರಡು ಹೋಲ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ವೈರ್ ಅಥವಾ ದಾರ ಏನು ಯೂಸ್ ಮಾಡ್ತಾ ಇದ್ದೀವಿ ಅದನ್ನು ತೂರಿಸ್ಕೊಂಡು ಹಾಕಲಿಕ್ಕೆ. ಹಾಗೆ ಪೇಂಟ್ ಮಾಡೋಕ್ಕಿಂತ ಮುಂಚೆ ಈ ರೀತಿ ಪೇಂಟ್ ಟಚ್ ಆಗೋಂಥ ಜಾಗಗಳನ್ನ ಮಾಸ್ಕಿಂಗ್ ಟೇಪ್ ಹಾಕ್ಕೊಂಡು ಕವರ್ ಮಾಡ್ಕೋಬೇಕು. ಸೊ ಆಗ ಪೇಂಟ್ ಟಚ್ ಆಗಲ್ಲ.
ಪೇಂಟ್ ಕಂಪ್ಲೀಟಾಗಿ ಒಣಗಿದ ನಂತರ ನಾವು ಇದಕ್ಕೆ ಮಣ್ಣನ್ನು ಹಾಕಬೇಕಾಗತ್ತೆ. ನಾನಿಲ್ಲಿ ಕೇವಲ ಮಣ್ಣನ್ನ ಮಾತ್ರ ಬಳಸ್ತಾ ಇಲ್ಲ, ಮಣ್ಣಿನ ಜೊತೆಗೆ ಕಾಯಿನಾರಿಂದು ಸ್ವಲ್ಪ ಪುಡಿನೂ ಕೂಡ ಬಳಸ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಬೇರುಗಳದ್ದು ಬೆಳವಣಿಗೆ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಲೇಯರ್ ಬೈ ಲೇಯರ್ ಆಗಿ ಮಣ್ಣು ಮತ್ತು ಕಾಯಿನಾರನ್ನ ನಾನು ಹಾಕ್ಕೊತಾ ಇದ್ದೀನಿ. ಮಣ್ಣನ್ನ ಕಂಪ್ಲೀಟಾಗಿ ಟಾಪ್ ಗಂಟ ತುಂಬಿಡಿ. ಆ ಹೋಲಿದೆ ನೋಡಿ, ಆ ಹೋಲಿಂದ ಒಂದು ಸ್ವಲ್ಪ ಕೆಳಗೇನೆ ಇರಲಿ, ಯಾಕೆಂದರೆ ನೀರನ್ನ ಹಾಕಿದಾಗ ನೀರು ಅದರಿಂದ ಹೊರಗಡೆ ಬಂದು ಗಲೀಜಾಗಿ ಕಾಣೋ ಚಾನ್ಸಸ್ ಇರುತ್ತೆ. ಹ್ಯಾಂಗಿಂಗ್ ಪಾಟ್ ರೆಡಿಯಾಗಿದೆ. ಬನ್ನಿ ಇವಾಗ ಇದಕ್ಕೆ ಒಂದೆರಡು ಮೂರು ಗಿಡಗಳನ್ನ ನೆಡೋಣ. ನಾನು ಡೌನಲ್ಲಿರೋ ಎರಡು ಪಾಟ್ಗಳಿಗೆ ಮುರುಘಾಪತ್ರೆನ ನೆಡ್ತಾ ಇದ್ದೀನಿ. ಗಿಡಗಳನ್ನ ತೊಗೋಬೇಕಾದ್ರೆ ಬೇರು ಸ್ವಲ್ಪ ನೀಟಾಗಿ ತೊಗೊಳ್ಳಿ. ಸಪೋಸ್ ಬೇರು ಡ್ಯಾಮೇಜ್ ಆದರೆ ಗಿಡ ಬರಲ್ಲ, ಒಣಗೋಗುತ್ತೆ. ಹಾಕಬೇಕಾದ್ರೂ ಅಷ್ಟೇ ಸ್ವಲ್ಪ ನಿಧಾನವಾಗಿ ಕೇರ್ಫುಲ್ಲಾಗಿ ಹಾಕಿ, ಹಾಕಿದ ನಂತರ ಇಮಿಡಿಯೇಟಾಗಿ ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬಿಡಿ. ಮಧ್ಯದ ಪಾಟ್ಗೆ ನಾನು ಬೋಟ್ ಲಿಲ್ಲಿ ಪ್ಲ್ಯಾಂಟ್ನ ಬಳಸ್ತಾ ಇದ್ದೀನಿ. ಇದನ್ನು ಕೂಡ ಬೇರನ್ನ ನೀಟಾಗಿ ತೊಗೊಂಡಿದ್ದೀನಿ ಮಣ್ಣಿನ ಸಮೇತ. ಮಧ್ಯದಲ್ಲಿರೋ ಪಾಟ್ಗೆ ನಾನು 10 o'clock ಫ್ಲವರ್ದು ಸ್ಟೆಮ್ಸ್ನ ನೆಡ್ತಾ ಇದ್ದೀನಿ. ಯಾಕೆಂದರೆ ಇದು ಬೆಳೆದ ಮೇಲೆ ಒಂದು ರೀತಿ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ, ಬಳ್ಳಿ ಬಳ್ಳಿ ರೀತಿಯಲ್ಲಿ ಕೆಳಗಡೆ ಬಂದಿರುತ್ತೆ ಮತ್ತು ಹೂವುಗಳಿದ್ರೂ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ.
ಫೈನಲಿ ಪಾಟ್ ರೆಡಿಯಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂದರೆ ದಯವಿಟ್ಟು ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you for watching and take care.